ಇಂದಿರಾಗಾಂಧಿ ಅವರದು ರಾಜವಂಶ, ರಾಜವಂಶ ಆಳಿದ್ರೆ ದೇಶ ಆರೋಗ್ಯವಾಗಿ ಚೆನ್ನಾಗಿರ್ತದೆ, ಯಾರ್ಯಾರು ಚೆನ್ನಾಗಿರ್ತಾರೆ.
ಕೋಟಿಗೊಂದು ಮನೆತನವೋ ದಾನವೇ ಇವರಿಗೆ.
ಮೋದಿ ಸರ್ಕಾರ ಯಾವ ಕಾರಣಕ್ಕೂ ಬೇಡ ಸರ್. ಸೆಂಟ್ರಲಲ್ಲಿ ಕಾಂಗ್ರೆಸ್ ಬಂದರೆ ಅನುಕೂಲ.
ಯಾವ ರೀತಿ?
ನನ್ನ ಪ್ರಕಾರ ಎಲ್ಲ ರೀತಿಲೂ ಬಡವ್ರಿಗೆ ಅಕ್ಕಿ ಕೊಡ್ತಿರು, ಸೀಮೆಎಣ್ಣೆ ಕೊಡ್ತಿರು, ಗೋಧಿ ಕೊಡ್ತಿರು, ಸಕ್ಕರೆ ಕೊಡ್ತಿರು. ಪ್ರತಿಯೊಂದು ಕಾರ್ಡಲ್ಲೂ ಅರ್ಧ ಕೆಜಿ ಸಕ್ಕರೆ ಕೊಡ್ತಿರು. ಅವ್ರು ದುಡ್ಡೇ ತಗೊಳ್ಳಿ, ಬೇಡ ಅಂತ ಹೇಳ್ತಾ ಇಲ್ಲ ಅಲ್ವಾ? ಈಗ ಎಷ್ಟು ಕಾರ್ಡ್ ಇಂದಿರಾಗಾಂಧಿ ಪೀರಿಯಡಲ್ಲಿ ಸುಮಾರು ಅದೆಷ್ಟು ಕೋಟಿ ಕಾರ್ಡ್ಗೆ 3 ಲೀಟ್ರ್ ಸೀಮೆಎಣ್ಣೆ ನಿಗದಿ ಮಾಡಿದ್ಲು. ಈ BJP ಸರ್ಕಾರದವರು 1 ಲೀಟ್ರ್, ಅರ್ಧ ಲೀಟ್ರ್ ಸೀಮೆಎಣ್ಣೆನೂ ಕೊಡ್ತಾಯಿಲ್ಲ. ಬಡವ್ರಿಗೆ ಬೇಕಾಗಿರೋ, ರೈತರಿಗೂ ಅಷ್ಟೇ, ಬಡವ್ರಿಗೂ ಅಷ್ಟೇ. ಈಗ ಒಂದು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ, ಹಾಂ ಸರ್, ಅದರಿಂದ ಸೆಂಟ್ರಲಲ್ಲಿ ಎಲ್ಲೇ ಆದರೂ ಕಾಂಗ್ರೆಸ್ ಬಂದರೆ ಆಡಳಿತ ಚೆನ್ನಾಗಿರ್ತದೆ. ಯಾಕೆಂದರೆ ಅವ್ರದ್ದು ರಾಜವಂಶ, ರಾಜವಂಶ ಆಳಿದ್ರೆ ದೇಶ ಆರೋಗ್ಯವಾಗಿ ಚೆನ್ನಾಗಿರ್ತದೆ, ಯಾರ್ಯಾರು ಚೆನ್ನಾಗಿರ್ತಾರೆ. ಇವರೆಲ್ಲ ತಾತ್ಕಾಲಿಕ, ಇವರು ಇವತ್ತು ಬರ್ತಾರೆ, ನಾಳೆಗೆ ಹೋಗ್ತಾರೆ, ಇರ್ತಾರೆ ಹಂಗೆ. ಇದು ದೋಸೆ ಮುಕ್ತ ಆಗ್ತಂಗೆ. ಈ ಮೋದಿ ಎಲ್ರಿಗೂ 15 ಲಕ್ಷ ಹಾಕ್ತೀನಿ ಅಂತ ಹೇಳೋದನ್ನ 5 ರೂಪಾಯಿನೂ ಹಾಕ್ಲಿಲ್ಲ. ರೈತರಿಗೆ ಫ್ರೀ ಅಂತ ಕೊಟ್ಟನ, 6,000 ಕೊಡ್ತಾನೆ, 12,000 ತಗೋತಾನೆ ರೈತರಲ್ಲಿ. ಲೆಕ್ಕ ಕೇಳಿ, ಈಗ ಮೊಬೈಲ್ ಕರೆನ್ಸಿ ಹತ್ತಿಂದ ಬರುವಾಗ ಈಗ ನಮ್ಮ ಹೆಂಗಸ್ರಿಗೆ ನಾನು ಕಾಲ್ ಮಾಡ್ಕೊತಿದ್ದೆ ಎಲ್ಲ ಹೋದ್ರು. ಈಗ ಅವಳಿಗೂ ಕರೆನ್ಸಿ ಹಾಕ್ಸ್ಬೇಕು ಸೊ, ಅವಳಿಗೂ ಕರೆನ್ಸಿ ಹಾಕ್ಸ್ಬೇಕು. ಮನೇಲಿ ಎಷ್ಟು ಫೋನ್ ಅವ ಅಷ್ಟು ಫೋನ್ಗೆಲ್ಲ ಕರೆನ್ಸಿ ಹಾಕ್ಸ್ಬೇಕು. ಇದೆಲ್ಲ ಆಡಳಿತ ಪಕ್ಷ ಭಾಳ ಇದು ತಿಂದಾಕ್ಬಿಡ್ದು. ಬಡ ಕಂಪ್ನಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳು ಉಪಯೋಗ, ಬಡವ್ರಿಗೆ ರೈತರಿಗೆ ಏನೂ ಉಪಯೋಗ ಮಾಡಿಲ್ಲ ಅವನು. ಕುಂತ್ಕೊಂಡು 10 ವರ್ಷ ಇಲ್ಲ ಅಂತಲ್ಲ, ಕುಂತ್ಕೊಂತಾಗಾಗಿ ಅವ್ನು ಏನೂ ಮಾತಾಡಿಲ್ಲ, ಮಾಡಿಲ್ಲ. ಮಾತಾಡ್ತಾರೆ, ಅದು ಮಾಡ್ತೀನಿ, ತಲೆಗೆ ಫ್ರೀ ಅಕೌಂಟ್ ಒಂದು ಮಾಡ್ಸಿನ, ಜೀರೋ ಅಕೌಂಟ್ ದುಡ್ಡೆಲ್ಲ ಖಾಲಿ ಆಗೋಯ್ತು.
ಗ್ಯಾಸಿಂದ ಏರ್ಸ್ಕೊಂಡೆ ಹೊಂಟೋದ್ರು.
ಹಾಂ, ಫ್ರೀ ಅಕೌಂಟ್ ಒಂದು ಮಾಡ್ಸಿನ ಸಹ, ಅದು ಯಾವ್ದು 12 ರೂಪಾಯಿ ಇನ್ಶೂರೆನ್ಸ್ ಮಾಡ್ಸಿನ, 300 ರೂಪಾಯಿ ಇನ್ಶೂರೆನ್ಸ್ ಮಾಡಿದ. ಪಾಯಗಳು ಬಡವರು ಬಗ್ರು 500 1000 ಕಟ್ಟಿ ಮಡಿಕೊಂಡಿದ್ರು 2000 3000, ಅವ್ರ ಅಕೌಂಟಲ್ಲಿ ದುಡ್ಡಿಲ್ಲ ಮಾಡಾಕ್ಬಿಟ್ಟ. ಮೋದಿ ಸರ್ಕಾರ ಯಾವ ಕಾರಣಕ್ಕೂ ಬೇಡ ಸರ್. ಬರಬೇಕು ಕಾಂಗ್ರೆಸ್ ಪಕ್ಷ, ಜನ ಉದ್ಧಾರ ಆಗ್ಬೇಕು, ದೇಶ ಆಳ್ಬೇಕು, ಚೆನ್ನಾಗಿರ್ತಾರೆ ಸರ್. ಆ ಪಕ್ಷದ ಬಗ್ಗೆ ಭಾಳ ಹೆಮ್ಮೆ ಸರ್. 5 ಗ್ಯಾರಂಟಿ ಅವ್ರು ಗ್ಯಾರಂಟಿ ಕೊಡಿದ್ರು ಚೆನ್ನಾಗಿರ್ತದೆ. ಕಾಂಗ್ರೆಸ್ ಪಕ್ಷ ಆಳ್ಬೇಕಾಗಿತ್ತು, ಆಳ್ತವ್ರ, ಗೆಲ್ಬೇಕಾಗಿತ್ತು. ಗ್ಯಾರಂಟಿ ಯೋಜನೆ ಮೇಲೆ ಗೆದ್ದಿಲ್ಲ ಯಾರನ್ನೂ ಅವರು. ಅವ್ರ ಸ್ವಯಂದಿಂದ ಗೆದ್ದು ಜನ ನೋಡ್ಕೊಂಡಿದ್ದಾರೆ. ಇವತ್ತಿನ ದಿನ ಜನ ನೋಡ್ಕೊಂಡು ಗೆಲ್ಸಿದ್ದಾರೆ. ಯಾಕೆ ಹೇಳಿ, ಈಗ ಒಂದೊಂದು ಸಾರಿಗೆ ನೋಡ್ಕೊಂಡ್ರೆ ಎಲ್ಲರನ್ನೂ ಒಂದೊಂದು ಸಾರಿ ನೋಡ್ಕೊಂಡು ದಬಾಕವ್ರು, ದೋಸೆ ಮುಗ್ದಂಗೆ ದಬಾಕವ್ರೆ ಅಷ್ಟು ಸರ್. 5 ಯೋಜನೆನ ಕೊಟ್ಟಿದ್ದಾರೆ. ಈಗ ಅದ್ಯಾವುದು ಇನ್ನೊಂದು ಕೊಡ್ತೀನಿ ಅಂತ ಹೇಳಿದ್ದಾರೆ, ಈಗ ಕೊಡ್ತಾರೆ. ನಮ್ಗೆ ಉಪಯೋಗ ಇದೆ ಸರ್. ಗೃಹಲಕ್ಷ್ಮಿ 2000 ಬಂದದ, ಅಕ್ಕಿ ದುಡ್ಡು ಬರ್ತದೆ ತಿಂಗಳ ತಿಂಗಳು, ಮತ್ತು ಎಲ್ಲನೂ ಕೊಡ್ತಾರೆ ಸರ್ ನಮ್ಗೆ. ಆ ಬಸ್ಸೊಂದು ಯಾವ ರಾಜ್ಯದಲ್ಲೂ ಏನಿಲ್ಲ ಸರ್ ಇಂಥ ಇದು. ಯಾರು ಎಲ್ಲೆಲ್ಲ ಹಾಳು ಹೊಂಟಾಗವ್ರ, ಇಂಥದ ಬಿಸು ಪ್ರಿಯ ಇಡೀ ಭಾರತ ಜನಕ್ಕೆಲ್ಲ ಫ್ರೀ ಮಾಡಿ ಯಾರೂ ಮಾಡಿಲ್ಲ. ಯಾವ ಸರ್ಕಾರ ಬಂದರೂ ಮಾಡಿರಲಿಲ್ಲ.